你准备好了吗？<laughs>

திருச்சி வேலை இல்ல இன்று ஒரு தண்டா

ರುಚಿ ಬೇರೆ ಇಲ್ಲ ಒಪ್ಪಿಕೊಂಡು ದರಲ್ಲೇ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಒಪ್ಪಿಕೊಂಡು ಕುಂಡಕ್ಕೆ ಕುಂಡಕ್ಕೆ ಹೋದ ನನ್ನ ಹೆಸರು ಪ್ರಭು ಶಂಕರನೇ ಅಲ್ಲ ಇನ್ನು ನನ್ನ ಮುಂದಿನ ಬೇಟೆ ಆ ತುಂಡು ಮುಖದ ಚಂದಳ್ಳಿ ಚಲಿವೆ ಪುಷ್ಪ ಅಲೆ ಪುಷ್ಪ ಬೆಳೆ ನಿಂತು ಏನು ಮಾಡುತ್ತಿರುವ ಅಮ್ಮ ಇವತ್ತು ಶ್ರಾವಣ ಸೋಮವಾರ ಮಂಗಳವಾರ ಅಲ್ಲವೇ ಅದಕ್ಕಾಗಿ ದೇವಿಯ ಪೂಜೆ ಈ ಪ್ರಕೃತಿಯನ್ನ ನೋಡ್ತಾನೆ ನಿಂತಿದ್ದ

ಕ್ಷಮೆ ಕೇಳಬಾರದು ಹೋಗಲಿ ಬಿಡಣ್ಣ ನಾನೇ ನಿನ್ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಪ್ರೇಮ ನಾನು ಅರ್ಜೆಂಟ್ ಆಗಿ ಬಾಂಬೆಗೆ ಹೊರಟಿದ್ದೇನೆ ಮನೆ ಕಡೆ ಆದರೂ ಈ ಕೆಲಸಗಳನ್ನೆಲ್ಲ ನೋಡ್ಕೊಡೋದಕ್ಕೆ ಒಬ್ಬ ಕೂಲಿಗಾರನನ್ನ ಇಟ್ಟಿದ್ರೆ ತುಂಬಾ ಚೆನ್ನಾಗಿತ್ತು ಆಯ್ತಮ್ಮ ಅದಕ್ಕೆಂದೇ ಯಾರಾದರೂ ಬರ ನುಡುಕಿದ್ರೆ ಆಯ್ತು ಅಂದಾಗೆ ನಿನ್ನ ಖರ್ಚಿಗೆ ಹಣ ಬೇಕಾದರೆ ಚಕ್ಬುಕ್ಕಿಗೆ ಸಹಿ ಮಾಡಿ ಹೋಗಿರುತ್ತೇನೆ ಒಳಗೆ ಹೋಗಿ ಚಕ್ಬುಕ್ ತೆಗೆದು ಅಯ್ಯೋ ಬೇಡ ಅಣ್ಣ ಡ್ರಾದಲ್ಲಿ ಒಂದು ಲಕ್ಷ ಹಣ ಇದೆ ಬೇಗ ಬೇಕಾದ್ರೆ ಖರ್ಚಿಗೆ ಅದನ್ನೇ ತೆಗೆದುಕೊಳ್ಳುತ್ತೇನೆ ಆಯ್ತೇ ಆಯ್ತು ಇದು ಹೊರಡೋಣವೇ ಆಗಲಿ ಅಣ್ಣ ಹೋಗೋಣ